ಗುಣಗಳಿದ್ದರೂ ದೋಷಗಳನ್ನೇ ಎತ್ತೆತ್ತಿ ತೋರಿಸುವ ದುಷ್ಟಬುದ್ಧಿ ಇದೆಯಲ್ಲ, ಅದು ಅಸೂಯ. ಅದಿರಬಾರದು. ಗುಣ ಇದ್ದಲ್ಲಿ ಗುಣವನ್ನು ಒಪ್ಪಿಕೊಂಡು ಹೇಳಬೇಕು. ಅನೃತ, ಸುಳ್ಳು ಮಾತನಾಡಬಾರದು ಎಂದಿಗೂ. ಸಜ್ಜನರಿಗೆ ಅಹಿತವಾಗುವಂತಹ ಮಾತುಗಳನ್ನು ಎಂದಿಗೂ ಆಡಬಾರದು. ಸಜ್ಜನರಿಗೆ ಹಿತವಾಗುವಂತಹ ಸತ್ಯವನ್ನೇ ಮಾತನಾಡಬೇಕು. ದಂಭ, ತನ್ನಲ್ಲಿ ಗುಣ ಇಲ್ಲದೇ ಇದ್ದರೂ ಗುಣ ಇದೆ ಅಂತ ತೋರಿಸಿಕೊಳ್ಳೋದು ಅದು ದಂಭ. ಇನ್ನೊಬ್ಬರಲ್ಲಿ ಗುಣ ಇದ್ದರೂ ದೋಷವನ್ನು ತೋರಿಸಿದರೆ ಅಸೂಯೆ. ತನ್ನಲ್ಲಿ ಗುಣ ಇಲ್ಲದಿದ್ದರೂ ಗುಣ ಇದೆ ಅಂತ ತೋರಿಸಿಕೊಂಡ್ರೆ ಅದು ದಂಭ, ಅದು ಇರಬಾರದು. ಈರ್ಷ್ಯ, ಇನ್ನೊಬ್ಬರು ನನ್ನ ವಶದಲ್ಲಿಲ್ಲ, ಎಲ್ಲರೂ ನನ್ನ ಮಾತು ಕೇಳಬೇಕು, ನಾನು ಹೇಳಿದ ಹಾಗೇನೇ ಕೇಳಬೇಕು, ಎಲ್ಲರೂ ನನಗಿಂತ ಚಿಕ್ಕವರಾಗಿಯೇ ಇರಬೇಕು, ಯಾರೂ ನನಗಿಂತ ಮುಂದೆ ಹೋಗಬಾರದು, ನನಗಿಂತ ದೊಡ್ಡವರಾಗಬಾರದು, ಶ್ರೀಮಂತರಾಗಬಾರದು, ವಿದ್ವಾಂಸರಾಗಬಾರದು, ದೊಡ್ಡ ದೊಡ್ಡ ಕೆಲಸ ಮಾಡಬಾರದು, ನಾಲ್ಕು ಜನರ ಮನ್ನಣೆ ಪಡೆಯಬಾರದು, ಏನಿದ್ರೂ ನನ್ನ ಅಧೀನವಾಗಿ ಅಂತನ್ನುವ ಏನು ದುರ್ಗುಣ ಇದೆ, ಇದೇ ಮಾತ್ಸರ್ಯ, ಇದೇ ಈರ್ಷ್ಯ. ಹಿಂಸ, ಇನ್ನೊಬ್ಬರಿಗೆ ದ್ರೋಹವನ್ನು ಬಗೆಯುವುದು ಮನಸ್ಸಿನಿಂದ, ಮಾತಿನಿಂದ, ಶರೀರದಿಂದ. ಮಾನ, ನಾನೇ ಬಹಳ ದೊಡ್ಡವ ಅನ್ನುವಂತಹ ಅಹಂಕಾರ. ಈ ಎಲ್ಲ ದೋಷಗಳು ಯಾರಲ್ಲಿ ಇರೋದಿಲ್ಲ ಅಂಥವರ ಆಶೀರ್ವಾದಗಳು ಸತ್ಯವಾಗ್ತವೆ ಅಂತ ಹೇಳ್ತಾರೆ ಭಾಗವತದಲ್ಲಿ.